ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆಯ ಪೆಟ್ರೋಲ್ ಬಂಕ್ ಸಮೀಪ ಚಲಿಸುತ್ತಿದ್ದ ಕಾರಿನಿಂದ ಲಾರಿ ಚಾಲಕನ ಮೇಲೆ ಯುವಕರು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ತಾಲೂಕಿನ ಬಾಗೆ ಗ್ರಾಮದ ಸಮೀಪ ಡಸ್ಟರ್ ಕಾರಿನಲ್ಲಿ ಬಂದ ಯುವಕರು ಏಕಾಏಕಿ ಲಾರಿಯನ್ನು ಅಡ್ಡಗಟ್ಟಿ ಚಾಲಕ ಮಹಮ್ಮದ್ ನಿಷಾದ್ ಅವರನ್ನ ಲಾಠಿಯಿಂದ ಹೊಡೆದು ಗಾಯಗೊಳಿಸಿದ್ದಾರೆ. ಈ ವೇಳೆ ಭಯಗೊಂಡ ಚಾಲಕ ಲಾರಿಯನ್ನು ಪೆಟ್ರೋಲ್ ಬಂಕ್ ಬಳಿ ನಿಲ್ಲಿಸಿ ಸಮೀಪದ ತೋಟಕ್ಕೆ ಓಡಿ ಹೋಗಿ ತಪ್ಪಿಸಿಕೊಂಡಿದ್ದಾನೆ. ಸದ್ಯ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಆರಂಭವಾಗಿದೆ. ಪೊಲೀಸರು ಆರೋಪಿ ಧೀರಜ್ ಸೇರಿ ಡಸ್ಟರ್ ಕಾರನ್ನ ವಶಪಡಿಸಿಕೊಂಡಿದ್ದು, ಆರೋಪಿಗಳು ಪೊಲೀಸ್ ಲಾಠಿಯನ್ನೇ ಬಳಸಿದ್ದಾರೆಂದು ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ಪೊಲೀಸರು ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಮಂಗಳೂರಿಂದ ಬೆಂಗಳೂರಿಗೆ ಲೋಡ್ ಮಾಡ್ಕೊಂಡು ಬರ್ತಾ ಇದ್ದೆ ಗಾಡಿಯಲ್ಲಿ. ಅಲ್ಲಿ ಒಂದು ನೈಟ್ ಸುಮಾರು 12 ಗಂಟೆಗೆ ಬಾಲುಪೇಟೆ ಬೈಪಾಸಲ್ಲಿ ಒಂದು ಕಾರವರು ಬಂದು ಸಡನ್ಲಿಯಾಗಿ, ಏನೂ ಇಲ್ಲ, ಸಡನ್ಲಿಯಾಗಿ ಗಾಡಿಗೆ ಅಡ್ಡ ಹಾಕಿದರು. ಅಡ್ಡ ಹಾಕಿ ಲಾಂಗ್ ಮಚ್ಚು ತಗೊಂಬಂದು ಗ್ಲಾಸ್ ಹೊಡೆದು ಹಾಕಿದ್ರು ಫ್ರಂಟಿದು. ಏನು ಏನು ಕೇಳಿದರೆ ಅಮ್ಮನ ಕಡಿತೀನಿ ಹಂಗೆ ಹಿಂಗೆ, ಇಲ್ಲೋ ಕೆಳಗಡೆ ಬೋಲಿ ಮಗನೇ ಹಾಗೆ ಸೂಲ ಮಗನೇ ಏನೋ ಬೈದು ಕಾಗದ ಶಬ್ದ ಎಲ್ಲ ಕೆಟ್ಟ ಭಾಷೆಲ್ಲ ಬೈದರು. ಬೈದು ರಾಡಿಂದ ಕೈಗೆ ಕಾಲಿಗೆಲ್ಲ ಹೊಡೆದ್ರು. ಹೊಡೆದು ನಂದು ಶರ್ಟಲ್ಲಿ ಪಾಕೆಟಲ್ಲಿ 18,500 ದುಡ್ಡೆಲ್ಲ ಇತ್ತು. ಶರ್ಟ್ ಒಂದೇ ಒಂದು ಹಳೆ ಶರ್ಟ್ ಹಾಕಿದ್ದೆ ಲಾರಿಯಲ್ಲಿ ಬರುವಾಗ, ಚೆನ್ನಾಗಿರಲಿಲ್ಲ. ಅದನ್ನು ಶರ್ಟನ್ನು ಹಿಂಗೆ ಕಿತ್ಕೊಂಡು ಅದು ಎಳೆದ್ರು. ಎಳೆದಾಗ ಶರ್ಟ್ ಕಿತ್ತೋಯ್ತು, ಅವ್ರ ಕೈಯಲ್ಲಿ ಹೋಯ್ತು, ದುಡ್ಡೆಲ್ಲ ಅವ್ರ ಕೈಯಲ್ಲಿ ಹೋಗಿದೆ. ತಿರ್ಗಾ ಅವರು ಅಲ್ಲಿ ಬಸ್ ಬಂತು. ಆವಾಗ ಬಸ್ ಬಂದಾಗ ಇವರು ಇಲ್ಲೋ ಸುಧಾಮನ ಕಾಲ ಬಸ್ ಬಂದು ವಾರ್ನ್ ಹೊಡೆದಾಗ ಇವರು ಗಾಡಿ ಮೂವ್ ಮಾಡ್ಕೊಂಡು ಮುಂದೆ ಹೋದರು. ಮುಂದೆ ನಾನು ಮೂವ್ ಮಾಡಿದೆ ಸೇಫ್ ಆಗಲಿ ಅಂತ. ಬಸ್ ಬಂದಿಲ್ಲ ಅಂದರೆ ಇವ್ರು ನನಗೆ ಕಡಿತಾಯಿದ್ರು. ಅವ್ರು ನನಗೆ ಮರ್ಡರ್ ಮಾಡೋಕೆ ಅಂತಲೇ ಬಂದಿರೋದು, ಅವ್ರ ಉದ್ದೇಶನೇ ಅದೇ ಆಗಿತ್ತು. ಏನಕ್ಕೆ ಏನು ಅಂತ ಅದ್ರ ಬ್ಯಾಕ್ ವಿಚಾರ ನನಗೇನು ಗೊತ್ತಿಲ್ಲ. ತಿರ್ಗಾ ನಾನು ಹಂಗೆ ಮುಂದೆ ಹೋದ, ತಿರ್ಗಾ ಅವರು ಚೇಸ್ ಮಾಡ್ಕೊಂಡು ಬಂದರು. ಬಾಲುಪೇಟೆ ಪಾಲ್ಯ ನಾಯರ್ ಬಂಕ್ ಇದೆ, ಪೆಟ್ರೋಲ್ ಬಂಕ್, ಅಲ್ಲಿ ಡೌನ್ ತನಕ ಬಂದು ನಾನು ಸೈಡೇ ಕೊಟ್ಟಿಲ್ಲ. ಅವ್ರ ಹತ್ರ ಹತ್ರ ಚೇಸ್ ಆ ಕಡೆ ಈ ಕಡೆ ಮಾಡ್ಕೊಂಡು ಕರ್ವ್ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಡೌನಲ್ಲಿ ಅಡ್ಡ ಇಟ್ಬಿಟ್ರು. ಫೈನಲ್ ಆಗಿ ನಾನು ಜೀವದ ಆಸೆ ಬಿಟ್ಬಿಟ್ಟೆ. ಆವಾಗ ವೀಡಿಯೋ ಮಾಡಿದ್ದೆ ನಾನು ಪ್ರೂಫ್ಗೆ, ಇವರು ಏನು ಮಾಡ್ತಾರೆ. ಆಗ ದೊಣ್ಣೆ ಎಲ್ಲ ಹೊಡೆದ್ರು ಗಾಡಿಗೆ. ನಾನು ನಿಲ್ಲಿಸೇ ಇಲ್ಲ ಗಾಡಿ, ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹೋಗುವಾಗ ಫೈನಲ್ ಆಗಿ ಅಲ್ಲಿ ಡಿವೈಡರ್ ಇತ್ತು, ಅಲ್ಲಿ ಕಟ್ ಮಾಡ್ಕೊಂಡು ನಾಯರ್ ಬಂಕ್ ಒಳಗಡೆ ಬಂದೆ. ಅಲ್ಲಿ ಬಂದರು ಇವರು ಅಡ್ಡಾಡಿಸ್ಕೊಂಡು ಬಂದು ಗಾಡಿ ಇಟ್ಟು ನಾನು ಓಡೋಗ್ಬಿಟ್ಟೆ. ಅಲ್ಲಿ ಪೊದೆ ಒಳಗಡೆ ಕೂತ್ಕೊಂಡೆ. ಅಲ್ಲೂ ಹುಡುಕಾಡಿದ್ರು, ಏನೇನೋ ಹಿಂಸೆ ಎಲ್ಲ ಕೊಟ್ಟರು. ಬಾರೋ ಸುಧಾಮನ್ ಕಡಿ ಅವನು ಹಾಗೆ ಅಮ್ಮನ ಹಂಗೆ ಹಿಂಗೆ ಅಂತೆಲ್ಲ ತುಂಬ ಕೆಟ್ಟ ಭಾಷೆಯಿಂದೆಲ್ಲ ಬೈದರು. ಏನು ವಿಷಯ ಏನಂತ ಗೊತ್ತಿಲ್ಲ ನನಗೆ. ತುಂಬ ಗಾಬರಿಯಾಗಿ ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೆಗಿತಾ ಇದ್ದೇನೆ. ಏನಕ್ಕೆ ಹಾಗೆ ಮಾಡಿದರೆ ಈಗ.